ರಾಜೀವಗಾಂಧಿ ನಗರ ಹತ್ತಿರದ ಹುಡ್ಕೊ ಕಾಲೋನಿಯಲ್ಲಿ ದಸರಾ ಹಬ್ಬದ ನಿಮಿತ್ಯವಾಗಿ ಊಡಿ ತುಂಬುವ ಕಾರ್ಯಕ್ರಮ.
ಇಲ್ಲಿ ಇನ್ನೊಂದು ಇಲ್ಲಿ ತಗೋ. ಮೂರು ಸಾಲ ಆಗ್ತದೆ.
ಶುಂಭ ನಿಶುಂಭರ ಸಂಹಾರಿಗೆ
ಕಸರನ್ನು ಮೆಟ್ಟಿ ಕುತ್ತಿಗೆ ಕೊಯ್ದು ಸುಟ್ಟು ತ್ರಿಪುರಾದಿಗೈದ ಶ್ರೀಕಾಂತೆಗೆ ಶಂಕರಿಗೆ. ಸೃಷ್ಟಿಯೋಳು ಶ್ರೀ ಹರಿಯ ಬ್ರಹ್ಮನ ಶಿರವ ಧರಿಸಿದ ಪರಮ ಪಾರ್ವತಿಗೆ.
ರಂಬೇರು ಬೆಳಗಿರೆ ಶುಂಭ ನಿಶುಂಭರ
ಹಿಂಡ ದೈತ್ಯರೆಲ್ಲ ಚೆಂಡಾಡಿ ಕೊರಳೋಳು ರುಂಡಮಾಲೆಯ ಮಂಡಲೋಳ್ ಮೆರೆವಂತ ಬಂಡರ ತುಂಡು ಮಾಡಿದ ಕಂಡ ದೇವತೆ ಖಂಡಣಿ ಶಿಶುನಾಳಧೀಶನು ತನ್ನ ಜ್ಞಾನಯ ನೇತ್ರದಿ.
ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಾಂಭವಿಗೆ
ಸಂಹಾರಿಗೆ
ಶಾಂಭವಿಗೆ.
ಸರ್ವಮಂಗಳ
ಮಾಂಗಲ್ಯ ಬಗ್ಗೆ ಗೌರಿ ನಾರಾಯಣಿ ನಮೋಸ್ತುತೆ.
ಮುಂದೆ ಈ ಕಡೆ ಬಾ.
ಸರ್ವಮಂಗಳ
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣಮೋಸ್ತುತೆ.
ಸರ್ವಮಂಗಳ.
ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ನೀವು ನಡ್ರಿ, ಮುಂದೆ ನಡ್ರಿ, ಹೆಂಗೆ ಬ ಜಾಗ ಆಗುತ್ತೆ ಅಕ್ಕರೆ. ಹಾಂ, ಆಯ್ತು ಆಯ್ತು, ಬರ್ರಿ ಬರ್ರಿ, ಮುಂದೆ ನಡ್ರಿ, ಮುಂದೆ ಬರ್ರಿ. ಈ ಕಡೆ ನೋಡ್ರಿ, ಕ್ಯಾಮ್ರಾದ ಕಡೆ ಮಕ್ಕ ಮಾಡ್ರಿ.
ಈ ಕಡೆ ನೋಡ್ರಿ ನೀವು. ಸರ್ ಈ ಕಡೆ ನೋಡಕತ್ತಾರ, ನೋಡಕ್ ಬರಂಗಿಲ್ಲ ನಿಮ್ಗೆ?
ಇಲ್ಲೆಲ್ಲ ಅಕ್ಕಂಗಿರದಾರಲ್ಲ, ಸಾಕು.
ಸರ್ ನೋಡ್ತಾರ, ತಡ್ರಿ.
ಬ್ಯಾಡ ನಡ್ರಿ, ನಡ್ರಿ.
ಇತ್ತ ಬರ್ರಿ, ಇತ್ತ ಬರ್ರಿ, ಅದ್ರ ಬೈಲಾಗುತ್ತೆ, ಜಾಗ ಆಗುತ್ತೆ. ಈ ಕಡೆ ಬರ್ರಿ.
ನೀವು ಊಟ ಬಂದ್ ಮಾಡಕ್ ಬರ್ರಿ ಸರ್ಗೆ ನೀವು.
ಕರೆಯುತ್ತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ ಕರಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ.
ಕಾಯಿ ಗಟ್ಟಿ ಹಿಡ್ಕೋ.
ನಿತ್ಯ ಸುಮಂಗಲ ಸತ್ಯವ ತೋರಿದ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಂಖ್ಯೆಯೂ ಇಲ್ಲದ ಭಾಗ್ಯ ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ
ಕುಂಕುಮಾಂಕಿತೆ ಪಂಕಜಲೋಚನವೇ ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಅನುದಿನ ಗುರುವಿನ ರಹಿತ ಜಂಗಮಕ್ಕೆ ಬೆಳಗಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನ
ಹಿಂದ್ ಸರಿ ಹೊಟ್ರಿ ಯಾಕ ಹಿಂಗೆ ಸ್ವಲ್ಪ ಹಿಂದ್ ಸರಿ, ಹಿಂಗೆ ಜೊತೆ ಹಿಂದ್ ಸರಿ ಜೊತೆ. ಹಲೋ, ಹಿಂದ್ ಸರಿ, ಹಿಂಗೆ ಹಿಂಗೆ ಬರ್ರಿ ಬರ್ರಿ ಬರ್ರಿ.
ವಿಜ್ಞಾನ ಶಿವನೆಂದು ಕರೆಯಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಒಂದು ಫೋಟೋ ಚಲೋ ಫೋಟೋ ತೆಗಿ.
ಸ್ವಲ್ಪ ಮುಂದೆ ಬರ್ರಿ.
ಅಲ್ಲ ಮಡ್ಗಿ ಮಾಡಕ್ ಕರಿತೇವಿ.
ನಮಸ್ಕಾರ. ನಾವೆಲ್ಲರೂ ಕೆ ಎಚ್ ಬಿ ಗ ಬಡಾವಣೆಯ ಹುಡ್ಕೋದವರಾದಂಥ ರಾಜೀವ್ ಗಾಂಧಿ ನಗರದವರು. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಬನ್ನಿಕಟ್ಟಿ ನಾಗದೇವತಾ ಬನ್ನಿಕಟ್ಟಿ ದೇವಸ್ಥಾನದಲ್ಲಿ ದಸರಾ ಹಬ್ಬದ ದಿನನಿತ್ಯ ಲಲಿತಾ ಸಹಸ್ರನಾಮಾವಳಿ ಪಠಣೆ ಮತ್ತು ಹಾಗೂ ಅವರ ಪ್ರತಿಯೊಬ್ಬರು ದಿನನಿತ್ಯ ಪ್ರಸಾದವನ್ನು ಮಾಡ್ಕೊತ ಹಾಗೂ ದೇವರ ನೈವೇದ್ಯ ಮಾಡಿ ಎಲ್ಲ ಮಹಿಳೆಯರು ನೈವೇದ್ಯವನ್ನು ಸ್ವೀಕರಿಸಿ ಹಾಗೂ ಸಂಗೀತ ಹಾಗೂ ಸ ಎಲ್ಲ ಸಹೋದರಿಯರು ಕೂಡ ಹಾಡುಗಳನ್ನು ದೇವರ ಮನದಲ್ಲಿ ಸ್ಮರಿಸುತ್ತಾ ನವದುರ್ಗೆಯರ ಹಾಡುಗಳನ್ನು ನಾವೆಲ್ಲ ಬಡಾವಣೆಯ ಒಕ್ಕೂಟದಿಂದ ಮಾಡಿದ್ದೇವೆ. ಹಾಗೂ ನಮ್ಮೆಲ್ಲ ಬಡಾವಣೆಯ ಸಹೋದರ ಸಹೋದರಿಯರು ಕೂಡ ಎಲ್ಲರೂ ಒಕ್ಕಟ್ಟಾಗಿ ಈ ಒಂದು ಇವತ್ತಿನ ಉಡಿ ತುಂಬುವ ಕಾರ್ಯಕ್ರಮವನ್ನು ನೆರವೇರಿಸಿದೆವು. ಹಾಗೂ ನಿಮಗೂ ಕೂಡ ಧನ್ಯವಾದ, ನಮ್ಮ ಬಡಾವಣೆ ಪ್ರ ಎಲ್ಲರೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ರಾಜೇಶ್ವರಿ ಕಲ್ಮಠ್.
ಕುತ್ಕೊ ಬರ್ರಿ. ಮೂರ್ ಸಾಲ ಆಗುತ್ತೆ. ಸ್ವಲ್ಪ ಹಿಂದೆ ನೀವು ಹಾಕರ್ ಇಲ್ಲಿ ಬರ್ರಿ, ಮುಂದೆ ಬರ್ರಿ. ಬರ್ರಿ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ರಾಜು, ಇಲ್ಲಿ ಬರ್ರಿ, ಇಲ್ಲಿ ಕುರ್ಚಿ ಹಾಕ್ತಾ ರಾಜ. ಟೀಚರ್ ಈ ಕಡೆ ನೋಡ್ಕೊಂಡ್ ಮಾಡ್ಬೇಕು.
ಏ, ಇಲ್ಲಿ ಹಿಂದೆ ಕಟ್ರಿ, ಹಿಂದೆ ಹಿಂದೆ. ಅವ್ರು ನೋಡು ಶಾಂತಕರ. ವಾ, ನಿಮ್ಗೆ ಏನು ಕೊಡ್ರಿ, ಇಲ್ಲಿ ಕೊಡ್ರಿ.
ಆರತಿ ಬೆಳಗ್ಗೆ.
ಅಲ್ಲಿ ಗ್ಲಾಸ್.
ಕಾಲೋನಿ ಗದಗ ಒಳಗೆ ರೀ ಇವತ್ತು ದಸರಾ ಹಬ್ಬನ ಅತ್ಯಂತ ಖುಷಿಯಿಂದ ಸಂಭ್ರಮದಿಂದ ಎಲ್ಲರೂ ಆಚರಿಸಾಕ್ತಾರೆ ರೀ. ಎಲ್ಲರಿಗೂ ಈಗ ಹೆಣ್ಮಕ್ಳಿಗೆ ಉಡಿ ತುಂಬಿ ಆರತಿ ಮಾಡಿದ್ದಾರೆ ರೀ. ಸೊ ಈ ಒಂಬತ್ತು ದಿನಾನೂ ನಾವಿಲ್ಲಿ ನಮ್ಮ ದಸರಾ ಹಬ್ಬನ ಅತಿ ಸಡಗರದಿಂದ ಭಾಳ ಚಲೋ ತಂಗೆ ಇದನ್ನು ಆಚರಿಸಿದ್ದೇವೆ. ಇವತ್ತು ಒಂಬತ್ತು ದಿನಾನೂ ನಾವು ಲಲಿತ ಸಹಸ್ರನಾಮ ಓದಿದೇವ್ರಿ. ಆಮೇಲೆ ಪ್ರಸಾದ ಮಾಡಿದ್ರಿ ಪ್ರತಿಯೊಂದು ಮನೆಯೊಳಗೂ. ಹಾಂ ರೀ, ದುರ್ಗಾ ಪೂಜೆ ಎಲ್ಲ ಮಾಡಿದೇವ್ರಿ ನಾವಿಲ್ಲಿ. ಸೊ ಇವತ್ತು ದಸರಾ ದಿನ ಇಲ್ಲಿ ಎಲ್ಲ ಉಡಿ ತುಂಬೋ ಕಾರ್ಯಕ್ರಮನ ಇಟ್ಕೊಂಡೇವ್ರಿ. ಹಾಂ, ಎಂಬತ್ತು ಮಂದಿಗೆ ತುಂಬಿದೇವ್ರಿ ನಾವು. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ವೇತಾ ಸತಿಗೆ.